ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಖುಷಿಯಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ ಬಂದು ಇವತ್ತು ಬುಧವಾರ, ಸಂಕಷ್ಟಹರ ಚತುರ್ಥಿ ಇವತ್ತು. ಸೊ ನಾನು ಪೂಜೆ ಎಲ್ಲ 11 ಗಂಟೆ ಅಷ್ಟರಲ್ಲಿ ಮುಗಿಸ್ಬಿಟ್ಟೆ. ಸೊ ಏನು ಗೊತ್ತಾ ಸ್ನೇಹಿತರೆ, ಇವತ್ತು ಸಂಕಷ್ಟಹರ ಚತುರ್ಥಿ ಅನ್ನೋದೇ ಮರ್ತ್ಬಿಟ್ಟಿದ್ದೀನಿ. ಆಮೇಲೆ 10ನೇ ತಾರೀಕಿದೆ ಸಂಕಷ್ಟಹರ ಚತುರ್ಥಿ ಅಂತ ಗೊತ್ತು, ಬಟ್ ಇವತ್ತು ಡೇಟ್ 10 ಅಂತ ಗೊತ್ತಿಲ್ಲ. ಸೊ ಆಮೇಲೆ ಮನೆಯವರು ನೋಡಿ ಇವತ್ತು ಸಂಕಷ್ಟಹರ ಚತುರ್ಥಿ ಮರ್ತ್ಬಿಟ್ಟಿದ್ಯಾ ಅಂತ ಅಂದರು. ಸೊ ಅದಕ್ಕೋಸ್ಕರ ಬೇಗ ಬೇಗ ಕೆಲಸ ಮುಗಿಸಿ, ಅಂದರೆ ವರ್ಕೌಟೆಲ್ಲ ಮುಗಿಸ್ದೆ, ಒಂದು ಹಾಫ್ ಆನ್ ಅವರ್ ಅಷ್ಟೇ ಮಾಡಿದೆ. ಸೊ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ಗಣೇಶನ ಪೂಜೆ ಮಾಡಿ ಈಗ ತಿಂಡಿ ತಿಂದಿದ್ದು. ಟೈಮ್ ಎಷ್ಟು ಗೊತ್ತಾ? 12 ಗಂಟೆ. ಈಗಿನ್ನೂ ತಿಂಡಿ ತಿಂದಿರ ಅಂತದ್ದು ನಾನು 12:30 ತಿಂದಿರ ಅಂಥದ್ದು. ಸೊ ಇವಾಗ ಎಲ್ಲ ಹೋಗಬೇಕು. ಸೊ ಎಲ್ಲಿ ಅಂತ ಹೇಳ್ತೀನಿ. ಸೊ ಹೇಳಿದ್ನಲ್ಲ ಒಂದು ಜೋಕಾಲಿ ತರಬೇಕು ಅಂತ. ಅಮ್ಮನ ಮನೇಲಿ ಜೋಕಾಲಿ ತೊಗೊಂಬಂದಿದ್ದಾರೆ. ಸುಜಿತ್ ಅದನ್ನು ನೋಡ್ಬಿಟ್ಟು ನಮ್ಮ ಮನೆ ಇತ್ತಲ್ಲ ಅದನ್ನು ಕಿತ್ತಾಕಿದ್ದೀರಾ, ಅದು ಬೇಕು ಬೇಕು ಅಂತ ಹಠ ಮಾಡ್ತಿದ್ದಾನೆ, ಅದಕ್ಕೆ ತಗೊಬರೋಣ ಅಂತ ಹೊರಟಿದ್ದೀವಿ. ತುಂಬ ದಿನಗಳಿಂದ ಕೇಳ್ತಾ ಇದ್ದೆ. ಬೆತ್ತದ್ದಿತ್ತು ಆ್ಯಕ್ಚುಲಿ, ಎಲ್ಲ ಹುಳ ಆಡಿ ಅದು ಕಿತ್ತೋಯ್ತು. ಸೊ ಅದಕ್ಕೆ ಇವಾಗ ಬೇರೆ ತೊಗೊಬರೋಣ ಅಂತ ಹೋಗ್ತಾ ಇದ್ದೀವಿ. ಒಂದು ವಾರದಿಂದ ಹೀಗೆ ಹೋಗೋಣ ಹಾಗೆ ಹೋಗೋಣ ಬರೀ ಇದೇ ಆಯಿತು. ಸೊ ಬನ್ನಿ ಇವಾಗ ಹೋಗೋಣ, ತೊಗೊಂಬಿಟ್ಟು ಬರೋಣ. ಯಾವ ಶಾಪ್ಗೆ ಹೋಗೋದು ಅಂತ ನೋಡೋಣ. ಅಪ್ಪ ಒಂದು ಶಾಪ್ ಕೇಳಿದ್ದಾರೆ, ಅದೇ ಶಾಪ್ಗೆ ಹೋಗೋಣ. ಸೊ ಮನೆಯವ್ರು ಹೊರಡ್ತಾ ಇದ್ದಾರೆ, ಮನೆಯವ್ರ ಗಾಡೀಲೇ ಹೋಗ್ತಾ ಇದ್ದೀನಿ ನಾನು. ಸೊ ಇವತ್ತಿನ ಬ್ಲಾಗ್ನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮತ್ತು ವೀಡಿಯೋಸ್ ಏನಾದರೂ ಇಷ್ಟ ಆಗ್ತಾ ಇದ್ದರೆ ವೀಡಿಯೋಗೊಂದು ಲೈಕ್ ಮಾಡಿ. ಏನಾದರೂ ಹೇಳಬೇಕು ಅಂತ ಅನಿಸಿದ್ರೆ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂತಹ ವೀಡಿಯೋಗಳದ್ದು ನೋಟಿಫಿಕೇಷನ್ ಮೊದಲು ಬಂದು ನಿಮಗೆ ತಲುಪುತ್ತೆ. ನನ್ನ ವೀಡಿಯೋಸ್ ಎಲ್ಲ ನೀವು ತಕ್ಷಣ ನೋಡ್ಬೋದು. ಸೊ ಬನ್ನಿ ಹೊರಡೋಣ. ನೋಡಿ, ಬೆಳಗ್ಗೆನೆ ಸೊಪ್ಪು ಹೊತ್ಕೊಂಬಂದು ಸೋಸ್ ತಗೊಂತಾರೆ ನಮ್ಮ ಮನೆಯವರು. ಅದೇನು ನಿಮ್ಮ ಮನೇಲಿ ಯಾವಾಗಲೂ ನಿಮ್ಮ ಮನೆಯವರೇ ಸೊಪ್ಪು ಸೋಸೋದಂದ್ರೆ, ಹೌದು ನಮ್ಮ ಮನೆಯವರೇ ಸೊಪ್ಪು ಸೋಸೋದು. ಯಾಕೆಂದರೆ ನಾನು ಸೋಸೋದ್ರೆ ಅವ್ರು ಒಪ್ಪಲ್ಲ, ಅದಕ್ಕೆ. ಸೊ ನಾನು ಸೋಸಿದ್ರು ಮತ್ತೆ ಕೂತ್ಕೊಂಡು ಸೋಸ್ತಾರೆ. ಹೆಂಗೆ ರೆಡಿ ಮಾಡಿದ್ದೀನಿ ಏನು ನೋಡು, ಸೀಡೆಲ್ಲ ಇಲ್ಲೇ ಬಿಟ್ಟಿದ್ಯಾ ಹಾಗೆ ಹಿಂಗೆ ಅಂತಿರ್ತಾರೆ.
ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ.
ನಡೀರಿ ನೀವೀಗ ಹೂವೆಲ್ಲ ಬಿಡಿಸ್ಕೊಂಬರೋಣ.
ನಮ್ಮಲ್ಲಿ ಹಾಕಿದ್ದೀರಾ?
ಹಾಂ, ನೀವು ಬಂದರೆ ಹಾಕ್ಬೇಕೇನು?
ಬರ್ಬೇಕು ತಾನೆ? ಮನೆ ಹಾಕ್ಬೇಕಾ? ಮನೇಲಿ ಯಾರು ಇರಲ್ಲ.
ಸೊ ಬುಧವಾರ ಹೂಗಳೆಲ್ಲ ಸ್ವಲ್ಪ ಇವಾಗ ಲೇಟಾಗಿ ಬಿಡಿಸ್ಕೋತಾ ಇದ್ದೀನಿ. ಬಿಸಿಲು ಬಂತು ಅಂತಂದರೆ ತುಂಬ ಹೂಗಳು ಬಿಡುತ್ತೆ. ಬಿಸಿಲಿಲ್ಲ ಬರೀ ಮಳೆ ಇದೆ ಅಂತಂದರೆ ನಿಜ ಹೂಗಳೇ ಸಿಗಲ್ಲ, ಮಾರ್ಕೆಟಿಂದ ತರಬೇಕು.
ಒಂದು ಸ್ವಲ್ಪ ಮಟ್ಟಿಗೆ ಬಿಟ್ಟಿರುತ್ತೆ ಹೂಗಳು. ಸೊ ನನಗೆ ಎಷ್ಟೊಂದು ಸಲ ನಾನು ನಿಮ್ಗೆ ಹೇಳಿದ್ದೀನಿ, ಮಾರ್ಕೆಟಿಂದ ತರೋಂಥ ಹೂಗಳು ನನಗೆ ಅಷ್ಟೊಂದು ಮನಸ್ಸಿಗೆ ಖುಷಿ ಕೊಡಲ್ಲ. ಸೊ ನೋಡಿ, ಇಲ್ಲಿ ಕಣಿಗಿಲೆ ಗಿಡ ಕಟ್ ಮಾಡಿದ್ದು ಒಂದೇ, ನೀವು ಮತ್ತೆ ಅದು ಚಿಗುರೇ ಇಲ್ಲ, ಯಾಕೋ ಗೊತ್ತಿಲ್ಲ. ಇದಕ್ಕೂ ಅಷ್ಟೇ ತುಂಬ ಬಿಸಿಲು ಬೇಕು. ತುಂಬ ಬಿಸಿಲಿತ್ತು ಅಂದರೆ ಹೂಗಳು ಅರಳುತ್ತೆ. ಸೊ ಈವನ್ ನನಗಿನ್ನೇನು ಜಾತ್ರೆ ಬಂತು, ಇನ್ನೊಂದು ವಾರ, ಇನ್ನೊಂದು ವೀಕಲ್ಲಿ ಜಾತ್ರೆ ಇದೆ. ಸೊ ಯಾಕಾದರೂ ಕಟ್ ಮಾಡೋದ್ನೋ ಅಂತ ಅನ್ನಿಸ್ತಿದೆ, ಯಾಕೆಂದರೆ ನಂಗೆ ಆರತಿಗೆಲ್ಲ ಕಣಿಗಿಲೆ ಹೂ ಬೇಕು. ನೋಡಿದ್ರೆ ಎಲ್ಲ ಕಡ್ದಾಕ್ಬಿಟ್ಟಿದ್ದೀನಿ, ಅದು ಮತ್ತೆ ಚಿಗುರೇ ಇಲ್ಲ. ಇವಾಗ
ಸಂಕಷ್ಟಹರ ಚತುರ್ಥಿ ಇವತ್ತು. ಸೊ ಗಣಪತಿ ಪೂಜೆ ಆಯಿತು. ಗರಿಕೆ ಮತ್ತು ಇವತ್ತು ಏನು ನೈವೇದ್ಯಕ್ಕೆ ಏನೂ ಇಟ್ಟಿಲ್ಲ. ಇವತ್ತು ಬರೀ ಫಲತಾಂಬೂಲ ಮಾತ್ರ ಇಟ್ಟು ಪೂಜೆ ಮಾಡಿದ್ದೀವಿ. ಗಣಪನ ವಿಗ್ರಹ ಇಟ್ಟು ಸೊ ಗಣಪತಿ ಪೂಜೆ ಆಯಿತು ಸಂಕಷ್ಟಹರ ಚತುರ್ಥಿದು. ಸೊ ನಾಳೆ ರಾಯರ ಒಂದು ಪೂಜೆ ಕೂಡ ಇದೆ. ಇವೆರಡು ಮನೆ ದೇವ್ರ ದೀಪ, ಇದು ಗಣಪಂಗೆ ಅಂತ ಹಚ್ಚಿರುವಂಥ ದೀಪ. ಸೊ ಸಂಕಷ್ಟಹರ ಚತುರ್ಥಿ ಮುಗೀತು.
ಇನ್ನು ರೋಹಿತ್ ಇದ್ನಲ್ವ ಮಂಗಳವಾರ, ಸೊ ಒತ್ತು ಸಾವಿಗೆ ಮಾಡಿದ್ದೆ, ಮಾಡೋಣ ಅಂತ ಇಟ್ಟಿದ್ದೆ, ಸ್ವಲ್ಪ ಸ್ವಲ್ಪ ಮಾಡೋಣ ಅಂತ. ಸೊ ನನಗೆ ತುಂಬ ಸಿಹಿಯಲ್ಲಿ ತುಂಬ ಇಷ್ಟವಾದಂತಹ ಸ್ವೀಟ್ಸು ಅಡುಗೆಗಳು ಅಂತ ಅಂದರೆ ಸಾವಿಗೆ, ಒತ್ತು ಸಾವಿಗೆ ಅಕ್ಕಿದು ಜೊತೆಗೆ ಕಾಯಿ ಹಾಲು, ಅದ್ರ ಜೊತೆಗೆ ಕಾಯಿ ಹೋಳಿಗೆ ಅಂದರೆ ತುಂಬ ಇಷ್ಟ ನನಗೆ. ಸೊ ಏನು ಅಂತಂದರೆ ನೋಡಿ, ಇಷ್ಟೆಲ್ಲ ಸ್ವೀಟ್ಸು ಕ್ರೇವಿಂಗ್ಸ್ ಇಟ್ಕೊಂಡು ಡಯಟ್ ಎಲ್ಲ ಹೇಗೆ ಫಾಲೋ ಮಾಡ್ತೀನಿ ನೋಡಿ. ನಾನು ತುಂಬ ಅತಿಯಾಗಿ ಸ್ವೀಟ್ಸ್ ಎಲ್ಲ ತಿನ್ನಲ್ಲ, ಕಡಿಮೆ. ಅದರಲ್ಲೂ ಸ್ವಲ್ಪ ಮಟ್ಟಿಗೆ ತಿಂದರೂ ಕೂಡ ಅದು ಬೆಲ್ಲದ ಐಟಮ್ನ ಮಾಡ್ಕೊಂಡು ತಿಂತೀನಿ. ಸಕ್ಕರೆ ಅಂತೂ ಕಂಪ್ಲೀಟಾಗಿ ಮುಟ್ಟೋದೇ ಇಲ್ಲ ನಾನಂತೂ. ಸೊ ನಾನ್ ವೆಜ್ ಅಡುಗೆಗಳಿಗಿಂತ ನನಗೆ ಸಿಹಿ ಊಟ ಅಂತಂದರೆ ತುಂಬ ಇಷ್ಟ. ಒಬ್ಬಟ್ಟು ಊಟ, ಹಬ್ಬದ ಅಡುಗೆಗಳು ಅಂದರೆ ತುಂಬ ಇಷ್ಟ. ಸೊ ಇವತ್ತೊಂದು ಸ್ವಲ್ಪ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ರೋಹಿತ್ ಕೂಡ ಊಟ ಮಾಡ್ಕೊಂಡು ಹೊರಡ್ತಾನೆ ಅಂತ ಹೇಳ್ಬಿಟ್ಟು. ಸೊ ಮಾಡೋಕ್ಕೆ ಅಂತ ಇಟ್ಟನಾ ಸ್ನೇಹಿತರೆ, ನಿಜವಾಗ್ಲೂ ಎಷ್ಟು ಫೋನ್ ಕಾಲ್ಸ್ ಬರ್ತಾ ಇರ್ತವೆ ಅಂದರೆ, ಆಮೇಲೆ ಮನೆಗೆ ಬೇರೆ ಯಾರು ಬಂದ್ರಾ. ಸೊ ನೋಡಿ, ಇದನ್ನು ಇಷ್ಟನ್ನು ರೆಡಿ ಮಾಡಿಟ್ಟೆ. ಇದ್ರ ಮುಂದಕ್ಕೆ ನನಗೆ ವೀಡಿಯೋಸೇ ತಗೊಳ್ಳೋಕ್ಕೆ ಆಗಲಿಲ್ಲ. ಏನಾಯಿತು ಅಂದರೆ, ಅಪರೂಪಕ್ಕೆ ಯಾರೋ ಬಂದರು, ಮಾತಾಡ್ಕೊಂಡು ಕೂತ್ಕೊಂಡ್ರು. ಇದು ಹೇಗೆ ಅಂತಂದರೆ, ಬಿಸಿ ಬಿಸಿಯಲ್ಲೇ ನಾವು ಇದನ್ನು ಹಿಟ್ಟನ್ನು ಒತ್ತಬೇಕು. ಇಲ್ಲ ಅಂತಂದರೆ ತಣ್ಣಗಾದರೆ ಸ್ವಲ್ಪ ಕಷ್ಟ ಆಗುತ್ತೆ ಒತ್ತೋದಕ್ಕೆ. ನಾನಿವತ್ತು ಶಾವಿಗೆ ಒತ್ತೋದು ಮೋಲ್ಡಲ್ಲಿ ನಾನು ಒತ್ತುತ್ತಾ ಇಲ್ಲ, ಚಕ್ಲಿ ಮಾಡೋಂಥ ಮೋಲ್ಡಲ್ಲಿ ಒತ್ತುತ್ತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪನೇ ಮಾಡಿದ್ದೆ. ಬಟ್ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಒಂದು ಪೀಸು ಉಳ್ಕೊಳ್ಲಿಲ್ಲ. ಶಾವಿಗೆ ಬಂದು ಸಖತ್ತಾಗಿತ್ತು, ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಇನ್ನೊಮ್ಮೆ ಯಾವಾಗಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಖಾಲಿ ಆಯಿತು ನೋಡಿ. ಸುಜಿತ್ತು ಕೂಡ ತುಂಬ ಇಷ್ಟಪಟ್ಟು ತಿಂತಾನೆ, ಇದು ತಿನ್ನಲ್ಲ ಅದು ತಿನ್ನಲ್ಲ ಅಂತ ಏನಿಲ್ಲ, ಸುಜಿತ್ತು ಎಲ್ಲನೂ ಇಷ್ಟಪಟ್ಟು ತಿಂತಾನೆ ಸುಜಿತ್ ಅಂತೂ.
ಇವನ್ ಒಬ್ಬಟ್ಟು, ಒಬ್ಬಟ್ಟು ಸಾಂಬಾರು, ಶಾವಿಗೆ, ನಾನು ಏನೇನು ಮನೆಯಲ್ಲಿ ಸ್ವೀಟ್ ಅಡುಗೆಗಳು ಮಾಡ್ತೀನಿ, ಟ್ರೆಡಿಷ್ನಲ್ ಅಡುಗೆಗಳು ಮಾಡ್ತೀನಿ, ಎಲ್ಲನೂ ಕೂಡ ಸುಜಿತ್ಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನಾವು ಮೊದಲಿಂದನೂ ನಾನು ಅದೇ ಪ್ರಾಕ್ಟೀಸ್ ಮಾಡಿಸಿದ್ದೀನಿ. ನೋಡಿ ಎಷ್ಟು ಉದುದ್ರಾಗಿ ಎಷ್ಟು ಚೆಂದ ಬರ್ತಾ ಇದೆ ಅಂತಂದರೆ. ಸೊ ಈವನ್ ರವೇಲ್ ಮಾಡ್ತಾರೆ, ಚಿರೋಟಿ ರವೇಲಿ ಮಾಡ್ತಾರೆ. ಸೊ ರವೆನಲ್ಲಿ ಅಕ್ಕಿ ಹಿಟ್ಟಲ್ಲಿ ಬಂದಷ್ಟು ಟೇಸ್ಟಿಯಾಗಿ ಉದುದ್ರಾಗಿ ಅಷ್ಟು ಚೆನ್ನಾಗಿ ಬರಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಯಾಕೆ ಅಂತಂದರೆ ರವೆಲಿ ಕೂಡ ನಾನು ಮಾಡಿದ್ದೀನಿ, ಬಟ್ ನನಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ ರವೆನಲ್ಲಿ ಮಾಡೋವಂಥದ್ದು. ಸೊ ಅಕ್ಕಿನಲ್ಲಿ ಮಾಡೋದೇ ತುಂಬ ಚೆಂದ. ಇದೆಲ್ಲ ಹಿಂದಿನ ಕಾಲದಿಂದ ನಮ್ಮ ಹಿರೀಕರು ಮಾಡ್ಕೊಂಬಂದಿರೋವಂಥದ್ದು. ಸೊ ಇದು ನನಗೆ ಅಮ್ಮ ಹೇಳ್ಕೊಟ್ಟಿರೋಂಥ ರೆಸಿಪಿ. ಸೊ ಸಾಮಾನ್ಯವಾಗಿ ನಾವು ಸಂಕ್ರಾಂತಿ ಹಬ್ಬದಲ್ಲಿ ಕಂಪಲ್ಸರಿ ಮಾಡ್ತೀವಿ, ಅಂದರೆ ಹಿಚ್ಕಿದ ಬೇಳೆ ಸಾಂಬಾರು ಮತ್ತು ಕಾಯಿ ಹಾಲನ್ನು ಮಾಡ್ತೀವಿ ಹಬ್ಬದಲ್ಲಿ. ಸೊ ಕೆಲವೊಂದು ಕಡೆ ಒಂದು ಸಲ ಏನು ಮಾಡ್ತಾರೆ ಅಂದರೆ ಕೋಳಿ ಸಾಂಬಾರು ಮಾಡ್ತಾರಂತೆ ಇದಕ್ಕೆ. ಸೊ ನಾವ್ಯಾವತ್ತೂ ಟ್ರೈ ಮಾಡಿಲ್ಲ. ಸೊ ನೋಡಿ ಫೈನಲಾಗಿ ಸಾವಿಗೆ ಮತ್ತು ಒತ್ತು ಸಾವಿಗೆ ಮತ್ತು ಕಾಯಿ ಹಾಲು ರೆಡಿ ಆಯಿತು. ಸೂಪರಾಗಿತ್ತು ಕಾಯಿ ಹಾಲು. ಎಲ್ಲ ರೆಸಿಪಿ ಶೇರ್ ಮಾಡೋಕ್ಕಾಗಿಲ್ಲ, ಸಾರಿ. ಯಾಕೆಂದರೆ ಯಾರೋ ಬಂದಿದ್ದು ತುಂಬ ಹೊತ್ತಾಗೋಯ್ತು ಅವ್ರು ಹೊರಟಿದ್ದು, ಹಾಗಾಗಿ.
ನೋಡಿ, ಸುಜಿತ್ ಕರ್ಕೊಂಬರುವಾಗ ಪಾನಿಪುರಿ ತಂದಿದ್ದಾರೆ, ಅಲ್ಲ ಮಸಾಲೆ ಪುರಿ. ಸೊ ಸುಜಿತಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ಕೊಡೋಕ್ಕೆ.
ಪಪ್ಪಂಗೆ.
ಹ್ಞೂ, ಪಪ್ಪಂಗೂ. ಸುಜಿತ್ಗೆ ಸಖತ್ ಇಷ್ಟ ಪಾನಿಪುರಿ ಮಸಾಲೆ ಪುರಿ ಅಂದರೆ. ಸೊ ನೋಡಿ ಕಾಯ್ತಾ ಇದ್ದಾನೆ ತಿನ್ನಕ್ಕೆ.
ಇದಾದ ನಂತರ ಸುಜಿತ್ತು ಪಾನಿಪುರಿ ತಿಂದು ಸೊ ಮಲಗಿಸ್ಬಿಟ್ಟೆ. ತುಂಬ ಕಷ್ಟಪಟ್ಟು ಮಲಗಿಸಿದ್ದಾಯಿತು ಇವತ್ತು. ಏಕೆಂದರೆ ಒಂದು 5 ಗಂಟೆ ಮೇಲೆ ಅವನ್ನ ಮಲಗಿಸಲ್ಲ ಸುಜಮ್ಮನ್ನ ನಾನು. ಯಾಕೆ ಅಂತಂದರೆ ಮಲಗಿಬಿಟ್ರೆ ಇನ್ನು ಎದ್ದೊಳೋದೇ ಇಲ್ಲ ಸುಜಿತ್ತು, ಊಟನೂ ಮಾಡಲ್ಲ ಏನೂ ಇಲ್ಲ. ಮಲಗಿಬಿಟ್ರೆ ಇನ್ನು ನಾಳೆ ಬೆಳಗ್ಗೆನೇ ಹೇಳೋದು. ಸೊ ಹಾಗಾಗಿ ನಾನು 5 ಗಂಟೆ 5:30 ಟೈಮಲ್ಲೆಲ್ಲ ಮಲಗ್ಸೋಕ್ಕೆ ಹೋಗಲ್ಲ. ಇವತ್ತು ಅನಿವಾರ್ಯ ಕಾರಣದಿಂದ ಮಲಗಿಸಿದ್ದೀನಿ. ಯಾಕೆ ಅಂತಂದರೆ ಇಲ್ಲಿ ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕಬೇಕಾಗಿತ್ತು ಒಂದು, ಕಾರ್ ತುಂಬ ಗಲೀಜಾಗಿತ್ತು ಇನ್ನೊಂದು. ಸೊ ಎರಡೂ ಕ್ಲೀನ್ ಸಾರಿ ಗಾಡಿ ಕಾರು ಎರಡೂ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಸುಜಿತ್ ಏನಾದರೂ ಎದ್ದಿದ್ದ ಅಂತಂದರೆ ಯಾವುದೇ ಕಾರಣಕ್ಕೂ ನಾನು ಕ್ಲೀನ್ ಮಾಡೋಕ್ಕಾಗಲ್ಲ. ಬಟ್ಟೆ ಎಲ್ಲ ನೆನೆಸ್ಕೊಂಡು, ಏಕೆಂದರೆ ಆಲ್ರೆಡಿ ಮೊನ್ನೆನೇ ಯಾಕೋ ಜ್ವರ ಬಂದಿದೆ ಸುಜಿತ್ಗೆ, ಕೆಮ್ಮು. ಬೆಳಗ್ಗೆ ಸ್ಕೂಲಿಗೆ ಹೋದಾಗ ಚೆನ್ನಾಗೇ ಇದ್ದ, ಮನೆಗೆ ಬರೋ ಅಷ್ಟರಲ್ಲಿ ಕೆಮ್ಮು ಬಂದಿದೆ. ಸೊ ವೈರಲ್ ಅಂತ ಅನಿಸುತ್ತೆ, ತುಂಬ ಕೆಮ್ತಾ ಇದ್ದ. ಸೊ ಹಾಗಾಗಿ ಏನಾದರೂ ಮಾಡಿ ಅವ್ನು ಮಲಗಿಸಿ ಆಮೇಲೆ ಕೆಲಸ ಶುರು ಮಾಡೋಣ ಅಂತ ಮಾಡಿದೆ. ಸೊ ಯಾಕೆ ಕೇಳ್ತೀರ ಸ್ನೇಹಿತರೆ, ಕಾರು ತೊಳೆದು ರೋಡೆಲ್ಲ ತೊಳೆದು ಕ್ಲೀನ್ ಮಾಡಿ ಎಷ್ಟು ಕೆಲಸ ಅಂದರೆ ನನಗೆ ಬುಧವಾರ ತುಂಬ ಹೆವಿ ಕೆಲಸ ಅನ್ನಿಸ್ಬಿಡ್ತು. ಯಾಕೆಂದರೆ ಸಿಕ್ಕಾಪಟ್ಟೆ ಕೆಲಸ ಅನ್ನಿಸ್ತಿತ್ತು. ಕಾರು ನಾನು ಹೊರಗೆ ತೆಗೆದು ತೊಳಿತೀನಿ. ಸೊ ಈಗ ಹೊರಗೆ ತೆಗೆದು ತೊಳೆದು ಮತ್ತೆ ಒಳಗೆ ನಿಲ್ಲಿಸಿ ಯಾಕಪ್ಪ ಬೇಕು ಅಂತ ಹೇಳ್ಬಿಟ್ಟು ಸೊ ತುಂಬ ಕೆಸರಾಗಿತ್ತು. ಲಾಸ್ಟ್ ಎಲ್ಲಿ ಹೋಗಿದ್ವಿ ಅನ್ನೋದೇ ನೆನಪಾಗ್ತಾ ಇಲ್ಲ ನನಗೆ.
ಇವಾಗ ಇತ್ತೀಚೆಗಂತೂ ನಾವೆಲ್ಲೂ ಹೋಗೇ ಇಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಿದೆ, ಕಾರು ತೊಳೆದು ಬಿಡೋಣ ಅಂತ ಹೇಳ್ಬಿಟ್ಟು ಒಳಗಡೆನೆ ತೊಳೆದ್ರೆ ಮಣ್ಣೆಲ್ಲ ಫುಲ್ಲು ಟೈಲ್ಸ್ಗೆ ತುಂಬ ತುಂಬ್ಕೊಂಬಿಡ್ತು, ನಿಂತ್ಬಿಡ್ತು ಮಣ್ಣು. ಸೊ ಆದರೂ ಪರವಾಗಿಲ್ಲ, ಗುಡಿಸಿ ತೊಳೆಯೋಣ ಅಂತ ಹೇಳ್ಬಿಟ್ಟು ನೋಡಿ ಇದನ್ನೆಲ್ಲ ಉಜ್ಜುತ್ತಾ ಇದ್ದೀನಿ, ಟೈರು ಇದೆಲ್ಲ ಉಜ್ಜುತ್ತಾ ಇದ್ದೀನಿ. ಏನು ಗೊತ್ತಾ, ನನ್ನ ಕಾರ್ ತುಂಬ ನೀಟಾಗಿರ್ಬೇಕು, ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ನಾವು ಓಡಾಡುವಂತಹ ವಾಹನಗಳು ಏನಿರುತ್ತೆ ಅದು ಯಾವಾಗಲೂ ಸದಾ ನೀಟಾಗಿ ಇಟ್ಕೊಂಡಿರಬೇಕು. ಇಲ್ಲ ಅಂತಂದರೆ ನಾವು ಹೋದ ಕಡೆ ಬಂದ ಕಡೆ ನಮ್ಮ ಕಾರಿಂದನೂ ನೆಗೆಟಿವ್ ಎನರ್ಜಿಗಳು ಅಟ್ರ್ಯಾಕ್ಟ್ ಆಗೋಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈಗ ಮನೆಯಲ್ಲಿರುವಂಥ ವಾಹನಗಳನ್ನ ನಾವು ಯಾವಾಗಲೂ ಲಕ್ಷ್ಮೀ ಸ್ವರೂಪ ಅಂತ ಪೂಜೆ ಮಾಡ್ತೀವಿ. ವರ್ಷಕ್ಕೊಂದು ಸಲ ಆಯುಧ ಪೂಜೆ ಅಂತ ಕ್ಲೀನ್ ಮಾಡಿ ಅದಕ್ಕೂ ಕೂಡ ಶಾಂತಿ ಮಾಡಿ ಪೂಜೆ ಮಾಡ್ತೀವಲ್ವ. ಹಾಗೆ ಅದನ್ನು ಯಾವಾಗಲೂ ನಾವು ಅದು ಯಾವುದೇ ವಸ್ತುಲಾಗಲಿ ದೇವರನ್ನು ಕಾಣೋಂತಹದ್ದು ಮನಸ್ಥಿತಿ ನಂದು. ಸೊ ಬೇರೆಯವ್ರಿಗೆ ಹೇಗೋ ಗೊತ್ತಿಲ್ಲ. ಸೊ ನಾವು ಓಡಾಡುವಂಥ ವೆಹಿಕಲ್ಲು ಕೂಡ ತುಂಬ ನೀಟಾಗಿ ಇಟ್ಕೋಬೇಕು. ಇಲ್ಲ ಅಂತಂದರೆ ಹೋದ ಕಡೆ ಬಂದ ಕಡೆ ನೆಗೆಟಿವ್ ಅಟ್ರ್ಯಾಕ್ಟ್ ಆಗೋಂಥ ಚಾನ್ಸಸ್ ಇರುತ್ತೆ ಅಂತ ದೊಡ್ಡವರು ಜ್ಯೋತಿಷಿಗಳೆಲ್ಲ ಹೇಳ್ತಾ ಇರ್ತಾರೆ. ಸೊ ಹಾಗಾಗಿ ಅವ್ರು ಹೇಳಿದ್ರು ಅಂತ ಅಲ್ಲ, ನನಗೆ ಯಾವಾಗಲೂ ಅಷ್ಟೇ ಸದಾ ಕಾರ್ ಯಾವಾಗಲೂ ನೀಟಾಗಿರಬೇಕು. ನಾನು ಈವನ್ ಹಳೆ ಕಾರಿದ್ದಾಗೂ ಅಷ್ಟೇ ನೀಟಾಗಿ ಇಟ್ಕೊಂಡಿದ್ದೆ. ಸೊ ಕಾರೆಲ್ಲ ತೊಳೆದು ತುಂಬ ಈಸಿಯಾಗಿ ವೀಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಅಷ್ಟು ಈಸಿಯಾಗಿ ಆಗಲಿಲ್ಲ, ಒಂದು 2 ಅವರ್ ಮೇಲೆ ಹಿಡ್ದೋಯ್ತು, ಸುಸ್ತೇ ಆಗೋಗ್ಬಿಡ್ತು ನನಗಂತೂ. ನಮ್ಮ ಮನೆಯವ್ರು ಸಾಕು ಒಳಗಡೆ ಬಾರವ್ವ, ನೀನು ಎಷ್ಟು ಕೆಲಸ ಮಾಡ್ತೀಯಾ ಅಂತ ಬೈತಾಯಿದ್ರು. ಸೊ ಹೇಗೂ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಫ್ಲೋರಿಂಗ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಮತ್ತು ನೈಟ್ ಒರೆಸಿ ನಾನು ಮತ್ತೆ ಮಲಗೋ ಅಂಥದ್ದು. ಸೊ ಹೇಗೂ ಸಂಜೆ ಆಗಿದೆ, ಎಲ್ಲ ಮತ್ತೆ ಒರೆಸ್ಬಿಟ್ಟು, ಸಂಜೆ ಏನು ಒರ್ಸೋದು ಬೇಡ, ಒರೆಸ್ಬಿಟ್ಟು ಬೆಳಗ್ಗೆ ಎದ್ದು ರಂಗೋಲಿ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ನೀಟಾಗಿ ಫ್ಲೋರಿಂಗ್ ಎಲ್ಲ ಒರೆಸ್ಕೊಂಡೆ. ಸೊ ಒರೆಸಿ ಮತ್ತೆ ಕೈಕಾಲು ಮುಖ ತೊಳೆದು, ಸಂಕಷ್ಟಹರ ಚತುರ್ಥಿ ಬೆಳಗ್ಗೆ ಪೂಜೆ ಮಾಡಿದ್ನಲ್ವ, ಮತ್ತು ಕೈಕಾಲು ಮುಖ ತೊಳೆದು ಮತ್ತು ಸಂಕಷ್ಟಹರ ಚತುರ್ಥಿ ಇದ್ದಿದ್ದರಿಂದ ಸೊ ಸಂಜೆ ದೀಪ ಹಚ್ಚಿ ಮತ್ತೆ ಗಣೇಶನಿಗೆ ಪೂಜೆ ಮಾಡಿ, ಸೊ ಇವತ್ತಿಂದ ಬ್ಲಾಗ್ ಹೀಗೇ ಮುಗಿಸ್ದೆ ಸ್ನೇಹಿತರೆ. ಯಾಕೆಂದರೆ ತುಂಬ ತುಂಬ ಅಂದರೆ ತುಂಬಾ ಯಾಕೋ ಸ್ಟ್ರೈನ್ ಆಗ್ಬಿಡ್ತು, ಬೆನ್ನು ಸೊಂಟ ಎಲ್ಲ ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಿತ್ತು ಕಾರ್ ತೊಳೆದಿದ್ಕು. ಬೆಳಗ್ಗೆಯಿಂದ ಎಲ್ಲ ಹೆವಿ ಕೆಲಸಗಳೇ ಆಯಿತು ಬೆಳಗ್ಗೆಯಿಂದ. ಸೊ ಹಾಗಾಗಿ ಈ ಶುಕ್ರವಾರ ಸೋಮವಾರ ಬಂದ್ಬಿಟ್ರಂತೂ ನಿಜವಾಗ್ಲೂ ಎಷ್ಟು ಸುಸ್ತಾಗ್ತಾ ಇರುತ್ತೆ ಅಂತಂದರೆ ಇಡೀ ಮನೆಯೆಲ್ಲ ಒರೆಸ್ಬೇಕಾ. ಸೊ ಕಿಚನ್ ಕ್ಲೀನ್ ಮಾಡೋದೇ 1 ಅವರ್ ಮೇಲೆ ಹಿಡಿಯುತ್ತಾ. ಹೀಗೆ ದಿನವೆಲ್ಲ ಬರೀ ಗುಡಿಸು ಒರೆಸು ಇದೇ ಆಗ್ಬಿಡುತ್ತೆ ಶುಕ್ರವಾರ ಮತ್ತು ಸೋಮವಾರ ಬಂದರೆ. ಸೊ ಇವತ್ತು ಕಾರ್ ತೊಳೆದಿದ್ರಿಂದ ಇಷ್ಟೊಂದು ರಿಸ್ಕ್ ಆಗೋಯ್ತು ನನಗೆ.
Time is over. ಇವಾಗ ಎಲ್ಲ ಕ್ಲೀನ್ ಆಯಿತು, ಕಾರು, ನಮ್ಮನೆ ಗಾಡಿ, ನನ್ನ ಗಾಡಿ ಎಲ್ಲ ಕ್ಲೀನ್ ಮಾಡಾಯಿತು. ಸೊಳ್ಳೆಗಳು ನೋಡಿ, ಸೊ ಸೊಂಟ ಅಂತೂ ರಾಗ ಆಡ್ತಾ ಇದೆ. ಸೊ ಇವಾಗಂತೂ ಸಾಧ್ಯ ಇಲ್ಲ, ಗಾಡಿ ಒಳಗೆ ನಿಲ್ಲಿಸ್ಬಿಟ್ಟು ಕೈಕಾಲು ಮುಖ ತೊಳೆದು ದೇವ್ರ ದೀಪ ಹಚ್ಚಿ ಇವತ್ತಿನ ಬ್ಲಾಗ್ನ ಕ್ಲೋಸ್ ಮಾಡ್ತೀನಿ ಸ್ನೇಹಿತರೆ. ಸೊ ಇವತ್ತಿನ ಒಂದು ಬ್ಲಾಗ್ ಏನಾದರೂ ಇಷ್ಟ ಆಗಿದ್ರೆ ಸೊ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ನ ಮುಗಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ನೋಡಿ ಗಾಡಿ ಒಳಗಡೆ ನಿಲ್ಲಿಸ್ಬೇಕು. ಸೊ ಎಷ್ಟು ಎಷ್ಟು ಸುಸ್ತಾಯಿತು ಅಂತಂದರೆ ನೋಡಿ, ಕಾರ್ ನಿಲ್ಸಿದ ಜಾಗ ಮತ್ತೆ ಯಾರಪ್ಪ ಕಾರ್ ಈಚೆ ತೆಗಿತಾರೆ ಅಂತ ಹೇಳ್ಬಿಟ್ಟು ಒಳಗಡೆನೆ ನಿಲ್ಸಿದ್ನಲ್ಲ. ನೀರಂತೂ ಸಮೃದ್ಧವಾಗಿ ಬರುತ್ತೆ, ಇಲ್ಲಂತೂ ನೀರಿಗೇನು ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೀನಿ. ತುಂಬ ದಿನ ಆಯಿತು ಕಾರ್ ತೊಳೆದು ನಾನು, ಯಾಕೆಂದರೆ ರೋಹಿತೇ ಯಾವಾಗಲೂ ಮಾಡ್ತಾಯಿದ್ದ. ಸೊ ಹಾಗಾಗಿ ಇವತ್ತು ನಾನು ಫೈನಲಾಗಿ ನೀರು ಬಂತು ಅಂತ ಕ್ಲೀನ್ ಮಾಡಿದೆ. ಸೊ ಕಾರೆಲ್ಲ ತೊಳೆದು ನಿಲ್ಸಿದ್ದಾಯಿತು. ಕಾರು ಗಾಡಿ ಎಲ್ಲ ತೊಳೆದು ಭಾಳ ದಿನ ಆಗಿತ್ತು. ಬನ್ನಿ ಇವಾಗ ಕಾರು ಗಾಡಿ ಒಳಗೆ ಹಾಕ್ಬಿಟ್ಟು ದೇವ್ರ ದೀಪ ಹಚ್ಚೋಣ.
ಫೈನಲಿ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಕ್ಲೀನ್ ಮಾಡಿ ಮತ್ತು ಬೈಕ್ ಈಚೆ ನಿಲ್ಲಿಸ್ಬಿಟ್ಟಿದ್ದೆ ನಂದು. ಇಕ್ಕಟ್ಟಾಗುತ್ತೆ, ತೊಳೆಯೋದಕ್ಕೆ ಹಿಂಸೆ ಆಗುತ್ತೆ ಕಾರು ಅಂತ ಹೇಳ್ಬಿಟ್ಟು. ಸೊ ಮಣ್ಣೆಲ್ಲ ನಿಂತ್ಕೊಳ್ಳುತ್ತಲ್ವ, ತೊಳೆಯೋಕ್ಕೆ ಹಿಂಸೆ ಆಗುತ್ತೆ, ಸಂಧಿ ಸಂಧಿ ಆಗುತ್ತೆ, ತೊಳೆಯೋದಕ್ಕೆ ಕಷ್ಟ ಆಗುತ್ತೆ ಅಂತ. ಸೊ ಇವಾಗ ಆ ಬೈಕ್ ಕೂಡ ಈಚೆಲೇ ತೊಳೆದ್ಬಿಟ್ಟೆ. ಮನೆಯವ್ರ ಬೈಕು ತೊಳೆದಿದ್ದೀನಿ, ಕಾರು ತೊಳೆದಿದ್ದೀನಿ, ಎಲ್ಲನೂ ತೊಳೆದು. ಸೊ ಇವಾಗ ಬೈಕ್ ತೊಗೊಂಬಂದು ಒಳಗೆ ನಿಲ್ಲಿಸಿ ಫೈನಲಿ ಲಾಕ್ ಮಾಡಿಕೊಂಡು ಒಂದೇ ಸಲ ಲಾಕ್ ಮಾಡಿಬಿಡ್ತೀನಿ. ಸಂಜೆ ಆದಮೇಲೆ ಗೇಟ್ಗಳೆಲ್ಲ ಲಾಕ್ ಮಾಡಿಬಿಡ್ತೀನಿ ಒಂದೇ ಸಲ, ಮತ್ತೆ ಏನು ತೆಗಿಯೋಕ್ಕೆ ಹೋಗಲ್ಲ. ಸೊ ದೊಡ್ಡ ಗೇಟೆಲ್ಲ ಸುಜಿತ್ ಬಂದಮೇಲೆ ಲಾಕ್ ಮಾಡಿಬಿಡ್ತೀವಿ, ಸ್ಕೂಲಿಂದ ಬಂದಮೇಲೆ. ಸೊ ನೋಡಿ, ಮಳೆ ಜಾಸ್ತಿ ಆಗಿರೋದ್ರಿಂದ ಇತ್ತೀಚೆಗೆ ಸೊಳ್ಳೆಗಳ ಹಾವಳಿನೂ ಕೂಡ ತುಂಬಾ ಜಾಸ್ತಿ ಆಗಿದೆ. ಯಾಕೆಂದರೆ ಮನೆ ಸುತ್ತಮುತ್ತ ಗಿಡ ಎಲ್ಲ ಸಿಕ್ಕಾಪಟ್ಟೆ ಬೆಳೆದ್ಬಿಟ್ಟಿದೆ. ಸೊ ಸಂಜೆ ಆದರೆ ಹೊರಗೆ ಬರೋಕ್ಕೆ ಆಗಲ್ಲ, ಅಷ್ಟೊಂದು ಸೊಳ್ಳೆಗಳು. ಸೊ ಹಾಗಾಗಿ ನಾನು ಸಂಜೆ ಸುಜಿತ್ನ ನಾನು ಈಚೆಗೆ ಬಿಡೋಕ್ಕೆ ಹೋಗಲ್ಲ. ಸೊ ನೋಡಿ, ಎಲ್ಲ ಲಾಕ್ ಮಾಡಿಕೊಂಡು ಒಳಗೆ ಹೋಗ್ತೀನಿ ದೇವ್ರ ದೀಪ ಹಚ್ಚೋದಕ್ಕೆ. ನೋಡಿ, ರೋಡೆಲ್ಲ ತೊಳೆದಿದ್ದಾಯಿತು. ಇವನ್ ಅಲ್ಲಿ ಸಿಮೆಂಟ್ ಬೇರೆ ಸ್ವಲ್ಪ ಹಾಕಿದ್ವಲ್ವ, ಅದಕ್ಕೂ ಕೂಡ ಕ್ಯೂರಿಂಗ್ ಮಾಡಬೇಕಾಗಿತ್ತು. ಹಂಗಾಗಿ ರೋಡೆಲ್ಲ ತೊಳೆದು, ಸೊ ನೀರು ಜಾಸ್ತಿನೇ ಬಿಡ್ತಾರೆ. ಸೊ ಹೆಂಗೂ ವೇಸ್ಟ್ ಆಗ್ತಿತ್ತು, ನಾನು ಕಾರೆಲ್ಲ ತೊಳೆದಿದ್ದು ಒಳ್ಳೆಯದೇ ಆಯಿತು. ಸೊ ಇನ್ನು ಸ್ವಲ್ಪ ದೇವಸ್ಥಾನಗಳಿಗೆ ಹೋಗೋದಿದೆ, ಹಾಗಾಗಿ ಸುಜಿತ್ ಮಾತಾಡ್ತಾ ಇದ್ದೇನೆ, ತುಂಬ ಡಿಸ್ಟರ್ಬ್ ಅನ್ನಿಸ್ತಾ ಇದೆ. ಸ್ನೇಹಿತರೆ, ಇವತ್ತಿನ ಒಂದು ಬ್ಲಾಗ್ನ ನಾನು ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಮುಂದಿನ ಒಂದು ಬ್ಲಾಗಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.